ಕಾಲ ಎಲ್ಲರ ಕಾಲೆಳೆಯುತ್ತೆ ಅಂತ ಹೇಳೋದು ಬಹುಶಃ ಇದಕ್ಕೆ ಇರಬೇಕು. ಕೇಂದ್ರ ಸರ್ಕಾರ ಜಾತಿ ಜನಗಣತಿಯನ್ನ ಮಾಡ್ತೀನಿ ಅಂತ ಹೇಳಿರೋದು ಕೆಲವರಿಗೆ ತಲೆ ಸುತ್ತನ್ನ ತರ್ತಿರಬಹುದು. ಇದು ನಿಜಕ್ಕೂ ರಾಹುಲ್ ಗಾಂಧಿ ಅವರ ಅಜೆಂಡಾ? ನಮಸ್ಕಾರ, ಬುಗ್ಗನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬುಕ್ಕನಕೆರೆ. ಕೇಂದ್ರ ಸರ್ಕಾರ ಜನಗಣತಿಯ ಜೊತೆಗೆ ಜಾತಿ ಗಣತಿಯನ್ನ ಕೂಡ ನಡೆಸುವುದಾಗಿ ಮಹತ್ವದ ಘೋಷಣೆಯನ್ನ ಮಾಡಿದೆ. ಇದನ್ನ ಮಾಸ್ಟರ್ ಸ್ಟ್ರೋಕ್, ಸರ್ಜಿಕಲ್ ಸ್ಟ್ರೈಕ್ ಅಂತ ಬಣ್ಣಿಸಲಾಗ್ತಾ ಇದೆ. ಈ ಮಾಸ್ಟರ್ ಸ್ಟ್ರೋಕ್ ಅಥವಾ ಸರ್ಜಿಕಲ್ ಸ್ಟ್ರೈಕ್ ಯಾರ ವಿರುದ್ಧ? ಇದು ಸ್ವಲ್ಪ ಡಿಫ್ರೆಂಟ್ ಆದಂತಹ ವಿಡಿಯೋ, ಕಡೆಯವರೆಗೂ ನೋಡಿದ್ರೆ ಉತ್ತರ ಖಂಡಿತ ಸಿಕ್ಕೇ ಸಿಗುತ್ತೆ. ಹೇಳೋ ಕೆಲಸ ನಂದು, ಅಭಿಪ್ರಾಯ ನಿಮ್ಮದು. ಬಟ್ ಮರಿಬೇಡಿ, ನೀವಿನ್ನೂ ಬುಗ್ಗನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಮೊದಲು ದಯವಿಟ್ಟು ಬುಗ್ಗನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. ಈಗ ವಿಡಿಯೋವನ್ನು ಶುರು ಮಾಡ್ತೀನಿ. ವೀಕ್ಷಕರೇ, ದೇಶದಲ್ಲಿ ಮೊತ್ತ ಮೊದಲ ಬಾರಿಗೆ ಜಾತಿ ಜನಗಣತಿ ನಡೆದಿದ್ದು 1931ರಲ್ಲಿ, ಅಂದರೆ ಬ್ರಿಟಿಷ್ ಆಳ್ವಿಕೆಯ ಕಾಲದಲ್ಲಿ. ಬ್ರಿಟಿಷರು ಭಾರತದ ಸಂಕೀರ್ಣ ವ್ಯವಸ್ಥೆಯನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಆಗ ಜಾತಿ ಗಣತಿಯನ್ನು ನಡೆಸಿದರು. ಯಾವ್ಯಾವ ಜಾತಿಯ ಜನ ಎಷ್ಟು ಮಂದಿ ಇದ್ದಾರೆ, ಧರ್ಮದ ಮಂದಿ ಎಷ್ಟಿದ್ದಾರೆ, ಅವರು ಔದ್ಯೋಗಿಕವಾಗಿ ಹೇಗಿದ್ದಾರೆ, ಸಾಮಾಜಿಕ ಸ್ಥಾನಮಾನಗಳು ಹೇಗಿವೆ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ಳಿಕ್ಕೋಸ್ಕರ ಅಂತಲೇ ಜಾತಿ ಗಣತಿಯನ್ನ ನಡೆಸಿದ್ರು. ಮತ್ತೆ ಅರ್ಥ ಮಾಡಿಕೊಂಡ್ರು 1931ರಿಂದ, ಅಂದ್ರೆ ಅದಕ್ಕೂ ಮೊದಲು ಇದ್ರು, ಬಟ್ ಅಲ್ಲಿಂದ ಮುಂದಕ್ಕೆ 1947ರವರೆಗೆ ಅವರು ಅಧಿಕಾರವನ್ನ ನಡೆಸಿದ್ರು, ಆಳ್ವಿಕೆಯನ್ನ ನಡೆಸಿದ್ರು. ಅವರಿಗೇನೆ ಅಂದ್ರೆ ಹೊರಗಡೆಯಿಂದ ಬಂದು ಈ ದೇಶ, ಇಲ್ಲಿನ ಬಹು ಸಂಸ್ಕೃತಿ, ಬಹು ಆಹಾರ ಸಂಸ್ಕೃತಿ, ಧರ್ಮ, ಜಾತಿ, ಅದರಲ್ಲೂ ಬೇರೆ ಬೇರೆ ಥರದ ಜಾತಿ ವ್ಯವಸ್ಥೆಗಳು ಇವೆಲ್ಲವನ್ನ ಅರ್ಥ ಮಾಡಿಕೊಂಡ್ರು ಅಂತಂದ್ರೆ, ಹುಟ್ಟುತ್ತಾರೆ ಜಾತಿ ಮುಖಾಂತರ ಗುರುತಿಸ್ಕೊಂಡು ಈ ಜಾತಿ ವ್ಯವಸ್ಥೆ ಜೊತೆಗೆ ಬಡದಾಡಿ ಇಲ್ಲೇ ಇರುವಂತಹ ಜೊತೆಗೆ ಈಗ ತಂತ್ರಜ್ಞಾನ ಇಷ್ಟೆಲ್ಲ ಮುಂದುವರೆದಿರುವಂತಹ ಸಂದರ್ಭದಲ್ಲಿ, ಅಂದರೆ ಬಹುತೇಕರಿಗೆ ಈಗ ಅಕ್ಷರ ಜ್ಞಾನ ಲಭಿಸಿರುವಂತಹ ಸಂದರ್ಭದಲ್ಲಿ ನಮಗೆ ಈ ವ್ಯವಸ್ಥೆಯನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಜಾತಿ ಗಣತಿ ಅನ್ನೋದು ಎಷ್ಟು ಪರಿಣಾಮಕಾರಿಯಾಗಿ ಸಹಕಾರಿಯಾಗ್ಬೋದು ಹೇಳಿ. ಸೊ ಅದೇ ಕಾರಣಕ್ಕೋಸ್ಕರವೇ ಜಾತಿ ಗಣತಿ ಆಗಬೇಕು ಅನ್ನುವಂತಹ ಒತ್ತಡ ಬಹಳ ವರ್ಷಗಳಿಂದ ಇತ್ತು. ಇತ್ತೀಚೆಗೆ ಲೋಕಸಭೆಯ ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ಇದ್ರ ಬಗ್ಗೆ ಒಂಥರ ಬಹಳ ದೊಡ್ಡ ಮಟ್ಟದಲ್ಲಿ ಒತ್ತಡವನ್ನ ಹೇರ್ತಾ ಇದ್ರು. ಅದೇನಾದ್ರೂ ಆಗಲಿ, ಈಗ ಕೇಂದ್ರ ಸರ್ಕಾರ ಜಾತಿ ಗಣತಿಯನ್ನ ಕೂಡ ನಡೆಸ್ತೀವಿ ಅಂತ ಹೇಳಿದೆ. ಕೇಂದ್ರ ಸರ್ಕಾರದ ಈ ಜಾತಿ ಗಣತಿ ಬಗ್ಗೆ ಚರ್ಚೆ ಮಾಡೋಕ್ಕೂ ಮೊದಲು ರಾಜ್ಯದಲ್ಲಿ ಈಗಾಗಲೇ ರಾಜ್ಯದ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷಾ ವರದಿ ಅರ್ಥಾತ್ ಜಾತಿ ಗಣತಿ ವರದಿಯನ್ನ ಸಿದ್ಧಪಡಿಸಿದೆ. ಅದ್ರ ಬಗ್ಗೆ ರಾಜ್ಯದ ನಾಯಕರು ಏನೇನು ಮಾತನಾಡ್ತಾರೆ ಅನ್ನುವಂಥದ್ದನ್ನ ನಾವು ಗಮನಿಸೋಣ.
ಮೊದಲನೇದಾಗಿ ರಾಜ್ಯ ಬಿಜೆಪಿ ಅಧ್ಯಕ್ಷ BY Vijayendra ಈ ಜಾತಿ ಗಣತಿ ವರದಿಯನ್ನ ಕಸದ ಬುಟ್ಟಿಗೆ ಹಾಕಿ ಅಂತ ಹೇಳಿದ್ದಾರೆ. ಅವರಿಗೆ ಇದು ಕಸ ಅಂತ ಅನ್ಸಿರ್ಬೋದು ವಿಜಯೇಂದ್ರ ಅವರಿಗೆ. ಆದ್ರೆ ನಾನು ಮೊದಲೇ ಹೇಳ್ತಿದ್ನಲ್ಲ, ಅಂದ್ರೆ ಒಂದು ವ್ಯವಸ್ಥೆನ ಅರ್ಥ ಮಾಡ್ಕೊಳ್ಳಿಕ್ಕೆ ಜಾತಿ ಗಣತಿ ಎಷ್ಟು ಮುಖ್ಯ ಅಂತ. ಸೊ ಹಾಗಾಗಿ ಬಹಳ ಜಾತಿಗಳು, ನನ್ನ ಪ್ರಕಾರ 1000ಕ್ಕೂ ಹೆಚ್ಚು ಜಾತಿಗಳು, ಸರಿಸುಮಾರು 1350 ಜಾತಿಗಳು ಇದಾವೆ ಕರ್ನಾಟಕದಲ್ಲಿ. ಈ ಜಾತಿ ಗಣತಿಯ ಸಂದರ್ಭದಲ್ಲಿ ಅವು ಗೊತ್ತಾಗಿದೆ. ಅವುಗಳ ಪೈಕಿ ಅಬ್ಬಬ್ಬಾ ಅಂದ್ರೆ ಒಂದು 100-200 ಜಾತಿಗಳು ಪ್ರಮುಖ ಇರ್ಬೋದು. ನನ್ನ ಪ್ರಕಾರ ಅಷ್ಟು ಇಲ್ಲ ಆಯ್ತು ಅಂತ ಅನ್ಕೊಂಡ್ರೆ, ಯಾಕಂದ್ರೆ ಕೆಲವ್ರಿಗೆ ನಮ್ಮ ಜಾತಿಯನ್ನ ಇವರು ಪ್ರಮುಖ ಅಂತ ಪರಿಗಣಿಸಿಲ್ಲ ಅಂತ ಆಗ್ಬಾರ್ದಲ್ಲ. ಸೊ ಉಳಿದಂತೆ ಸಾವಿರಾರು ಜಾತಿಗಳು, ಅವುಗಳಿಗೆ ಆ ಜಾತಿಗಳನ್ನ ಗುರುತಿಸೋರಿಲ್ಲ, ಅವುಗಳಿಗೆ ರಾಜಕೀಯ ಪ್ರಾತಿನಿಧ್ಯತೆ ಇಲ್ಲ, ಸರ್ಕಾರದಲ್ಲಿ ಅವರಿಗೆ ಪ್ರಾತಿನಿಧ್ಯತೆ ಇಲ್ಲ, ಸಾಮಾಜಿಕವಾಗಿ ಸ್ಥಾನಮಾನಗಳಿಲ್ಲ, ಇಂತಹ ಪರಿಸ್ಥಿತಿ ಇದೆ. ಕಡೆ ಪಕ್ಷ ಈ ಜಾತಿ ಗಣತಿಯ ವರದಿ ಬಹಿರಂಗಗೊಂಡ್ರೆ, ಮತ್ತೆ ಆಕ್ಚುಲಿ ವರದಿಯಲ್ಲಿ ಏನಿದೆ, ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸ್ಥಿತಿಗತಿಗಳು ಹೇಗಿದೆ ಅನ್ನುವಂಥ ಮಾಹಿತಿಗಳು ಇವೆ, ಅದು ಗೊತ್ತಾಗತ್ತೆ. ಅಂದ್ರೆ ಯಾವುದೇ ಜಾತಿಯ ಬಗ್ಗೆ ಅದು ಫಾರ್ ಎಕ್ಸಾಂಪಲ್ 1000ಕ್ಕಿಂತ ಕಡಿಮೆ ಇರುವಂತಹ ಜಾತಿಗಳೇ 400-500 ಇದಾವೆ. ಸೊ ಅಂಥ ಜಾತಿಗಳಿಗೆ ನಾವೆಷ್ಟಿದೀವಿ ಅಂತ ಗೊತ್ತಾಗುತ್ತೆ, ನಾವೆಲ್ಲಿದ್ದೀವಿ ಅಂತ ಗೊತ್ತಾಗುತ್ತೆ, ಅಂದ್ರೆ ಈ ಸಮಾಜದಲ್ಲಿ, ಮತ್ತು ನಾವು ಏನು ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಇದು ಜೊತೆಗೆ ಸರ್ಕಾರಗಳಿಗೆ ಇವ್ರಿಗೆ ಏನು ಮಾಡಬೇಕು ಅನ್ನೋದು ಕೂಡ ಗೊತ್ತಾಗುತ್ತೆ. ಸೊ ಹೀಗೆ ಬಡವರ ದೃಷ್ಟಿಯಲ್ಲಿ, ಬಡ ಜಾತಿಗಳ ದೃಷ್ಟಿಯಲ್ಲಿ ಅವರ ಬದುಕಿನ ಪ್ರಶ್ನೆ ಆಗಿರುವಂತಹ ಜಾತಿ ಗಣತಿ ವರದಿಯನ್ನ BY Vijayendra ಅವರು ಕಸದ ಬುಟ್ಟಿಗೆ ಹಾಕಿ ಅಂತೇಳಿ ಬಹಳ ಕ್ಷುಲ್ಲಕವಾದಂಥ ಹೇಳಿಕೆಯನ್ನ, ಖಂಡನಾರ್ಹವಾದಂಥ ಹೇಳಿಕೆಯನ್ನ ನೀಡಿದ್ದಾರೆ. ಒಂದು ಇನ್ನೊಂದೇನು ಅಂತಂದ್ರೆ, ಈ ವರದಿ ತಯಾರು ಮಾಡಲಿಕ್ಕೆ ರಾಜ್ಯ ಸರ್ಕಾರ ಬರೋಬ್ಬರಿ 165 ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿದೆ. ಈ 165 ಕೋಟಿ ರೂಪಾಯಿಯನ್ನ ಕಸದ ಬುಟ್ಟಿಗೆ ಬಿಸಾಕಿ ಅನ್ನುವಂತಹ ವಿಜಯೇಂದ್ರ ಅವರು ಚೆಕ್ ಮುಖಾಂತರ ಕೊಟ್ಟಿರಲಿಲ್ಲ, RTGS ಮಾಡಿರಲಿಲ್ಲ. ಇದು ರಾಜ್ಯ ಸರ್ಕಾರದ, ರಾಜ್ಯದ ಜನರ ದುಡ್ಡು. ಓಕೆ, ಈಗ ಮುಂದಕ್ಕೆ ಹೋಗ್ತೀನಿ. ರಾಜ್ಯ ವಿಧಾನಸಭೆಯ ಪ್ರತಿಪಕ್ಷದ ನಾಯಕರಾದಂತಹ ಅಶೋಕ್ ಅವರು ಇಂಥದ್ದೊಂದು ವರದಿ ಸಿದ್ಧ ಆಗಿರೋದೇ ದುರಾದೃಷ್ಟ ಅಂತಾರೆ. ಅಂದ್ರೆ ಒಂದು ಜಾತಿ ಗಣತಿಯ ಮಹತ್ವ ಏನು ಅಂತ ಗೊತ್ತಿಲ್ಲದೆ ಇರುವಂತಹ ವಿರೋಧ ಪಕ್ಷದ ನಾಯಕನನ್ನ ಹೊಂದಿದೆಯಲ್ಲ ಕರ್ನಾಟಕ, ಅದು ದುರಾದೃಷ್ಟಕರ. ನೆಕ್ಸ್ಟ್, 2 ಸಲ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದು ಈಗ ಕೇಂದ್ರದ ಸಚಿವರಾಗಿದ್ದಾರೆ HD Kumaraswamy ಅವರು. ಅವರು ಇದು ಜಾತಿ ಗಣತಿ ವರದಿಯೋ ಅಥವಾ ದ್ವೇಷದ ವರದಿಯೋ ಅನ್ನುವಂತಹ ಟ್ವೀಟ್ ಅನ್ನ ಮಾಡಿದ್ದಾರೆ. ಇದೇ ರೀತಿ ಅವ್ರ ಮಾತನ್ನು ಕೂಡ ಆಡಿದ್ದಾರೆ.
ಅವರಿಗೆ ಇಲ್ಲಿ ಎಲ್ಲಿ ದ್ವೇಷ ಕಾಣ್ತು, ಯಾರ ವಿರುದ್ಧ ದ್ವೇಷ ಕಾಣ್ತು, ಅಥವಾ ಅವರ ದ್ವೇಷ ಯಾರ ವಿರುದ್ಧ ಅನ್ನುವಂಥ ಪ್ರಶ್ನೆಗಳು ಕೇಳ್ಬರ್ತವೆ. ಇರಲಿ, ಓಕೆ, ಅವರ ಅಭಿಪ್ರಾಯ ಅಂತ ಅನ್ಕೊಳ್ಳೋಣ, ಮುಂದಕ್ಕೆ ಹೋಗೋಣ. ರಾಷ್ಟ್ರೀಯ ನಾಯಕರು ಜಾತಿ ಗಣತಿಯ ಬಗ್ಗೆ ಏನೇನು ಹೇಳಿದ್ದಾರೆ ಅನ್ನೋದು ನೋಡೋಣ. ಅದರ ಪೈಕಿ ಮೊದಲಿಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಏನ್ ಹೇಳಿದ್ರು ಅನ್ನೋದು ಬಹಳ ಮುಖ್ಯ. ಯಾಕೆಂದ್ರೆ ಅವರು ಪ್ರಧಾನಮಂತ್ರಿಗಳು. ಜಾತಿ ಗಣತಿ ಮೂಲಕ ದೇಶವನ್ನ ಒಡೆಯಲಾಗತ್ತೆ ಅನ್ನುವಂತಹ ಮಾತುಗಳನ್ನ ಆಡಿದ್ದಾರೆ. ಅದರ ನಂತರದಲ್ಲಿ ಕೇಂದ್ರದ ಸಚಿವರಾದಂತಹ ನಿತಿನ್ ಗಡ್ಕರಿ ಅವರು, ಸಾಮಾನ್ಯವಾಗಿ ಅವರನ್ನ ಲಿಬರಲ್ ಅಂತ ಹೇಳ್ತಾರೆ, ಅವ್ರು ಏನ್ ಹೇಳಿದ್ದಾರೆ ಅಂತಲೂ ಕೂಡ ನೋಡಿ.
जो करेगा जात की बात उसको कस के मारूंगा लात।
ಇನ್ನು ಖ್ಯಾತ ಸಮಾಜಶಾಸ್ತ್ರಜ್ಞೆ, ಇದನ್ನ ದಯವಿಟ್ಟು ಕೋರ್ಟಲ್ಲಿ ಅರ್ಥ ಮಾಡ್ಕೊಳ್ಳಿ. ಹಾಗೇನೆ ಅಪಾರ ಅನುಭವ ಹೊಂದಿರುವಂತಹ ಬಹಳ ಒಳ್ಳೆಯ ಸಂಸದೀಯ ಪಟುವಾಗಿರುವಂತಹ ಕಂಗನಾ ರಣಾವತ್ ಅವರು ಜಾತಿ ಗಣತಿಯ ಬಗ್ಗೆ ಏನು ಹೇಳಿದ್ದಾರೆ ಅನ್ನುವಂಥದ್ದನ್ನ ಕೂಡ ನೋಡಿ, ವಿಡಿಯೋ ಇದೆ.
देखेंगे।
जातिगत जनगणना होनी चाहिए?
बिल्कुल भी नहीं।
नहीं।
ಬಹುಶಃ ಕಂಗನಾ ರಣಾವತ್ ಅವರನ್ನ ಪತ್ರಕರ್ತರು ತಮಾಷೆ ಮಾಡೋಕ್ಕೋಸ್ಕರ ಅಂತ ಈ ಪ್ರಶ್ನೆ ಕೇಳಿರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಇನ್ನು ರಾಷ್ಟ್ರೀಯ ಬಿಜೆಪಿಯ IT cell ಮುಖ್ಯಸ್ಥ ಅಮಿತ್ ಮಾಳ್ವಿಯಾ ಅವರು ಇದರಿಂದ ಏನೇನು ಪ್ರಯೋಜನ ಇಲ್ಲ, ಜಾತಿ ಜನಗಣತಿ ಮಾಡೋದ್ರಿಂದ, ಇದರಿಂದ ಅಭಿವೃದ್ಧಿಗೆ ಯಾವ ರೀತಿಯಲ್ಲೂ ಸಹಕಾರಿ ಆಗಲ್ಲ ಅಂತೇಳಿ ಪುಂಖಾನುಪುಂಖವಾಗಿ ಟ್ವೀಟ್ ಮಾಡಿದರೆ, ಟ್ವೀಟ್ಗಳನ್ನ ನಿಮಗೆ ಸ್ಕ್ರೀನ್ಶಾಟ್ ಅನ್ನ ಹಾಕಿದ್ದೀನಿ, ನೋಡ್ಕೊಳ್ಳಿ. ವೀಕ್ಷಕರೇ, ಇಷ್ಟೊತ್ತು ಕೇಂದ್ರದ ಬಿಜೆಪಿ ನಾಯಕರು ಮತ್ತು ರಾಜ್ಯದ ಬಿಜೆಪಿಯ ನಾಯಕರು ಜಾತಿ ಜನಗಣತಿ ಬಗ್ಗೆ ಏನೆಲ್ಲ ಮಾತನಾಡಿದರೆ ಅನ್ನುವಂಥದ್ದನ್ನ ನೋಡಿದ್ರಿ. ಬಹುಶಃ ಇದಕ್ಕೆ ಇರಬೇಕು ಕಾಲ ಎಲ್ಲರ ಕಾಲನ್ನ ಎಳೆಯುತ್ತೆ ಅಂತ ಹೇಳೋದು. ಯಾಕೆ ಅಂದ್ರೆ ಈಗ ಕೇಂದ್ರ ಸರ್ಕಾರವೇ ಜನಗಣತಿಯ ಜೊತೆಗೆ ಜಾತಿ ಗಣತಿಯನ್ನ ಮಾಡ್ತೀವಿ ಅಂತೇಳಿ ಘೋಷಣೆ ಮಾಡಿದೆ. ಈಗ ಕೇಂದ್ರದ ಬಿಜೆಪಿ ನಾಯಕರಿರ್ಬೋದು, ರಾಜ್ಯದ ಬಿಜೆಪಿ ನಾಯಕರಿರ್ಬೋದು, JDS ನಾಯಕರಿರ್ಬೋದು, 2 ರುಪೀಸ್ ಭಕ್ತರಿರ್ಬೋದು, ಬಿಜೆಪಿಯನ್ನ ಒಂಥರ ಅಂಧ ಭಕ್ತರ ರೀತಿಯಲ್ಲಿ ಒಪ್ಕೊಳ್ಳುವಂಥ ಜನ ಇರ್ಬೋದು, ಹೇಗೆ ತಾನೇ ಸಮರ್ಥಿಸ್ಕೋತಾರೆ? ಜಾತಿ ಗಣತಿ ಮಾಡೋ ಮುಖಾಂತರ ದೇಶವನ್ನ ಜಾತಿ ಜಾತಿಗಳಾಗಿ ತುಂಡು ತುಂಡು ಮಾಡಿಬಿಡ್ತಾರೆ ಅಂತೇಳಿ ಕಿಡಿಕಾರಿದಂತಹ ಬಿಜೆಪಿಯ ನಾಯಕರು ಈಗ ಹೇಗೆ ತಾನೇ ರಾಹುಲ್ ಗಾಂಧಿ ಅವರ ಅಜೆಂಡವನ್ನ ಒಪ್ಕೊಳ್ತಾರೆ ಮತ್ತು ರಾಹುಲ್ ಗಾಂಧಿ ಅವರ ಅಜೆಂಡಾ ಪರವಾಗಿ ಕೆಲಸ ಮಾಡ್ತಾರೆ? ಈಗ ರಾಹುಲ್ ಗಾಂಧಿ ಅವರ ಅಜೆಂಡಾ ಅಂತ ನಾನು ಯಾಕೆ ಹೇಳಿದೆ ಅಂತಂದ್ರೆ, ಕೆಲವರು ಅದಕ್ಕೂ ಕೂಡ ಆಕ್ಷೇಪ ವ್ಯಕ್ತಪಡಿಸ್ತಿದ್ದಾರೆ. ಏನಂತಂದ್ರೆ, ರಾಹುಲ್ ಗಾಂಧಿ ಅವರ ಒತ್ತಡಕ್ಕೆ ಮಣಿದು ಕೇಂದ್ರ ಸರ್ಕಾರ ಜಾತಿ ಗಣತಿಯನ್ನು ನಡೆಸೋದಾಗಿ ಹೇಳಿದೆ ಅನ್ನೋದನ್ನ ಕೆಲವರು ಒಪ್ಕೊಳ್ತಿಲ್ಲ. ಅವರು ವಾದ ಕೇಂದ್ರ ಸರ್ಕಾರ ಬಹಳ ಮಹತ್ವದ ಹೆಜ್ಜೆಯನ್ನಿಟ್ಟಿದೆ, ಮಾಸ್ಟರ್ ಸ್ಟ್ರೋಕ್ ಮಾಡಿದೆ, ಸರ್ಜಿಕಲ್ ಸ್ಟ್ರೈಕ್ ನಡೆಸ್ಬಿಟ್ಟಿದೆ, ದೇಶದ ಈ ಪೊಲಿಟಿಕಲ್ ಲ್ಯಾಂಡ್ಸ್ಕೇಪ್ ಅನ್ನೇ ಬದಲಿಸ್ಬಿಡುತ್ತೆ ಈ ಮುಖಾಂತರ ಅಂತೆಲ್ಲ ವಾದ ಮಾಡ್ತಿದ್ದಾರೆ, ವಿಶ್ಲೇಷಣೆ ಮಾಡ್ತಿದ್ದಾರೆ. ಸೊ ಇದು ಈ ಕ್ರೆಡಿಟ್ ರಾಹುಲ್ ಗಾಂಧಿ ಅವ್ರಿಗೆ ಹೋಗ್ಬೇಕು ಬೇಡವೋ ಅನ್ನೋದ್ರ ಬಗ್ಗೆ ಒಂದೆರಡು ಮೂರು ತುಣುಕುಗಳಿದಾವೆ, ನೀವು ನೋಡಿ.
और बहनों, देश के सामने एक ही मुद्दा है, caste census.
ओबीसी कितने हैं और उनकी भागीदारी कितनी होनी चाहिए, ये हिंदुस्तान के सामने सबसे बड़ा सवाल है।
ಸೊ ರಾಹುಲ್ ಗಾಂಧಿ ಅವರ ವಿಡಿಯೋ ನೋಡಿದ್ರಲ್ವಾ? ಒಂದು ರಾಹುಲ್ ಗಾಂಧಿ ಅವರ ವಿಷಯದಲ್ಲಿ ಹೇಳಬೇಕಿರುವಂಥದ್ದು ಏನಂತಂದ್ರೆ, ಇದೇ ರಾಹುಲ್ ಗಾಂಧಿ ಅವರ ತಂದೆ ರಾಜೀವ್ ಗಾಂಧಿ ಮಂಡಲ್ ಆಯೋಗದ ವರದಿಯನ್ನ ಬಹಳ ತೀವ್ರವಾಗಿ ವಿರೋಧ ಮಾಡಿದರು. ಅಂತ ಅಪ್ಪನ ಹೊಟ್ಟೆಯಲ್ಲಿ ಹುಟ್ಟಿದಂತಹ ರಾಹುಲ್ ಗಾಂಧಿಯವರು ಈಗ ಈ ದೇಶಕ್ಕೆ ಜಾತಿ ಗಣತಿ ಬಹಳ ಅಗತ್ಯ ಇದೆ, ಸಣ್ಣ ಸಣ್ಣ ಸಮುದಾಯಗಳ, ಮೈಕ್ರೋಸ್ಕೋಪಿಂಗ್ ಕಮ್ಯುನಿಟಿಗಳ ಮತ್ತೆ ಒಂಥರ ಅನಾಥ ಜಾತಿಗಳಿಗೆ ಏನಾದರೂ ನ್ಯಾಯ ಸಿಗಬೇಕು ಅಂತಂದರೆ, ಅವರ ಪ್ರಾತಿನಿಧ್ಯ ಸರ್ಕಾರದಲ್ಲಿ ಬರಬೇಕು ಅಂತಂದರೆ, ರಾಜಕೀಯವಾಗಿ ಅವರಿಗೆ ಪ್ರಾತಿನಿಧ್ಯ ಸಿಗಬೇಕು ಅಂತಂದರೆ ಜಾತಿ ಗಣತಿ ಮಾಡುವುದು ಅಗತ್ಯ. ಜಾತಿ ಗಣತಿ ಮೂಲಕ ಈ ದೇಶದ ವಸ್ತುಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುವುದು ಅಗತ್ಯ ಅಂತ ಹೇಳಿ ವಾದವನ್ನು ಮಾಡ್ತಿದ್ದಾರೆ. ಇಡೀ ದೇಶದುದ್ದಕ್ಕೂ ಅವರು ಈ ರೀತಿಯ ವಾದವನ್ನು ಮಾಡ್ತಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆಗಿಂತಲೂ ಮೊದಲು ಅವರು ಈ ಜಾತಿ ಗಣತಿ ಅಭಿಯಾನವನ್ನು ಆರಂಭಿಸಿದ್ರು. ಹೋದ ಕಡೆಯಲ್ಲೆಲ್ಲ ಈ ಮಾತುಗಳನ್ನು ಹೇಳ್ತಾ ಇದ್ರು. ಕಡೆಗೆ ಸಂಸತ್ತಿನಲ್ಲೂ ಕೂಡ ಈ ಮಾತನ್ನ ಹೇಳಿದ್ರು. ಅಂದ್ರೆ ಒಂದಲ್ಲ ಒಂದು ದಿನ ನಮ್ಮ ಸರ್ಕಾರ ಬರುತ್ತೆ, ಸರ್ಕಾರ ಬಂದಾಗ ನಾವು ಜಾತಿ ಗಣತಿ ವರದಿಯನ್ನ ಜಾರಿಗೆ ತಂದೇ ತರ್ತೀವಿ ಅಂತ. ಆ ವಿಡಿಯೋ ಕೂಡ ನೋಡ್ಬಿಡಿ
एक बात मत भूलिए, जाति जनगणना को हम यहां पास करके दिखाएंगे।
ವೀಕ್ಷಕರೇ. ಈ ಕ್ರೆಡಿಟ್ ರಾಹುಲ್ ಗಾಂಧಿ ಅವ್ರಿಗೆ ಹೋಗ್ಬೇಕಾ, ಮೋದಿ ಅವ್ರಿಗೆ ಹೋಗ್ಬೇಕಾ, ಅದೆಲ್ಲ ನಿಮ್ಗೆ ಬಿಟ್ಟಿದ್ದು. ಬಟ್ BJP ನಾಯಕರ ಈಗಿನ ಪರಿಸ್ಥಿತಿ ಅಂದ್ರೆ, ಬೇರೆಯವ್ರು ಮಾಡಿದ್ರೆ, ರಾಹುಲ್ ಗಾಂಧಿ ಅವ್ರು ಹೇಳಿದ್ರೆ, ಸಿದ್ದರಾಮಯ್ಯ ಅವ್ರು ಹೇಳಿದ್ರೆ, ಅಥವಾ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಹೇಳಿದ್ರೆ ತಪ್ಪು, ನಾವು ಹೇಳಿದ್ರೆ ಸರಿ ಅನ್ನುವಂತಹ ನಿಲುವು ಜಾತಿಗಣತಿ ವಿಷಯದಲ್ಲಿರಲಿ ಅಥವಾ ಮತ್ತೊಂದು ವಿಷಯದಲ್ಲಿರಲಿ, ಅವ್ರು ಮಾಡಿದ್ರೆ ತಪ್ಪು, ನಾವು ಮಾಡಿದ್ರೆ ಸರಿ ಅನ್ನುವಂಥದ್ದು ವಿಷಯದಲ್ಲಿರಲಿ, ಎಲ್ಲವನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಅವ್ರು ಏನೇನು ಮಾತಾಡಿದರೆ, ಯಾವಾಗ ಏನು ಮಾತಾಡಿದ್ರು ಅನ್ನುವಂಥ ವಿಷಯಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ನಾನು ಮೊದಲೇ ಹೇಳಿದ್ನಲ್ಲ, ಹೇಳೋ ಕೆಲಸ ನಂದು, ಅಭಿಪ್ರಾಯ ನಿಮ್ಮದು ಅಂತ. ಹಂಗಂತೇಳಿ ಇವತ್ತಿನ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ಮುಗ್ಸೋಕೆ ಮುನ್ನ ನಿಮ್ಮಲ್ಲಿ ಮನವಿಯನ್ನು ಮಾಡ್ತಿದ್ದೀನಿ. ನೀವಿನ್ನೂ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಈ ವಿಡಿಯೋ ಹೇಗಿತ್ತು ಅನ್ನುವಂಥ ನಿಮ್ಮ ಬಹಳ ಮುಖ್ಯವಾದಂತಹ, ಬಹಳ ಪ್ರಮುಖವಾದಂತಹ ಅಭಿಪ್ರಾಯವನ್ನು ಕೂಡ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.